ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರುರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ಪಾದಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ಜಯತಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾಭಿತಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣೋ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಗ ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷೇಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಪದ್ಮಪುರಾಣದಲ್ಲಿ ಬರುವಂತಹ ಅಗ್ನಿಪನ ಒಂದು ವೈಶಿಷ್ಟತೆಯನ್ನ ಇವತ್ತು ಗೆಲ್ಲಲಿಕ್ಕೆ ಪ್ರಯತ್ನವನ್ನ ಮಾಡೋಣ. ವೇದನಿಧಿ ಮಹರ್ಷಿ ತನ್ನ ಹೆಸರಿಗೆ ತಕ್ಕಂತೆ ವೈದಿಕ ವಿಜ್ಞಾನದ ನಿಧಿಯಾಗಿರುವಂಥವನು ಅಗ್ನಿಪ. ವೇದವಿದ್ಯೆ ಅವನ ಅಂಗೈಯಲ್ಲಿರುವಂಥದ್ದು. ಸಾವಿರಾರು ಜನರಿಗೆ ಪಾಠವನ್ನ ಹೇಳುವಂತಹ ಮಹಾಜ್ಞಾನಿಯಾಗಿರುವಂಥವನು, ಬ್ರಹ್ಮವರ್ಚಸ್ವಿ, ಮುಖದಲ್ಲಿ ತೇಜಸ್ಸು ಯಾವಾಗೂ ಕಾಣುವಂಥದ್ದು, ಅಂಗಾಂಗಗಳೆಲ್ಲ ಅಗ್ನಿಯ ಕಾಂತಿ, ಬೆಂಕಿ ಕುಡಿದಿದ್ದಾನೇನೋ ಅನ್ನೋ ಹಾಗೆ ಅವನ ವರ್ಚಸ್ಸು ಕಾಣಿಸುವಂಥದ್ದು. ಹಾಗಾಗಿ ಅವನನ್ನ ಅಗ್ನಿಪ ಅಗ್ನಿಪ ಅಂತ ಕರೀತಾ ಇದ್ರು. ಒಳ್ಳೆಯ ವೈರಾಗ್ಯ, ಪಾಂಡಿತ್ಯ, ಗುಣದಿಂದ ಕೂಡಿರುವಂಥವನು. ಇಂದ್ರಿಯ ನಿಗ್ರಹ ಉಸಿರಾಟದಷ್ಟು ಸುಲಭವಾಗಿತ್ತವನಿಗೆ. ಬಹಳ ಕಷ್ಟ ಇಂದ್ರಿಯಗಳನ್ನ, ಬಲವಾನ್ ಇಂದ್ರಿಯ ಗ್ರಾಮ, ವಿದ್ವಾಂಸರನ್ನೇ ಬಿಡೋದಿಲ್ಲ ಅಂತದೆ ಶಾಸ್ತ್ರ. ಅಷ್ಟು ಕಠಿಣವಾಗಿರುವಂತಹ ಇಂದ್ರಿಯಗಳನ್ನ ತನ್ನ ಹಿಡಿತದಲ್ಲಿ ಇಟ್ಟುಕೊಂಡಂಥವನು. ಅದು ಹೇಗೆ? ಉಸಿರಾಡಿದಷ್ಟು, ಎಷ್ಟು ಸುಲಭವಾಗಿ ಉಸಿರಾಡ್ತೀವಿ ನೋಡಿ, ಹಾಗೆ ಉಸಿರಾಡದಷ್ಟು ಆ ಇಂದ್ರಿಯಗಳ ನಿಗ್ರಹ ಮಾಡದಂಥವನು. ಕಾಮಕ್ರೋಧಾದಿಗಳು ಅವನ್ನ ಗೆದ್ದಂಥವನು. ಲೋಭ ಮೋಹಗಳು ಇವನ ದಿಕ್ಕಿಗೆ ಬರ್ತಾ ಇರಲಿಲ್ಲ. ಇವನಿದಾನೆ ಅಂದ್ರೆ ಸಾಕು, ಓಡ್ ಹೋಗ್ತಿತ್ತು. ಅಷ್ಟು ಅವನಲ್ಲಿ ದಾಢ್ಯತೆ ಇರುವಂಥದ್ದು. ಯಾವಾಗಲೂ ಜನ ಇಲ್ಲದೆ ಇರುವಂತಹ ನಿರ್ಜನವಾದ ಪ್ರದೇಶದಲ್ಲಿ, ವನಾಂತದಲ್ಲಿ ಅವನ ವಾಸ, ಏಕಾಂತದಲ್ಲಿ ಇರುವಂಥವನು. ವಿಶೇಷವಾಗಿ ಭಗವಂತನ ಅನುಗ್ರಹವನ್ನ ಪಡೆದಂಥವನು, ತಪೋನಿಷ್ಠನಾಗಿರುವಂಥವನು, ತಪಸ್ಸನ್ನ ಮಾಡುವಂಥವನು. ಇದನ್ನೆಲ್ಲ ನೋಡಿದಾಗ ದೇವೇಂದ್ರನಿಗೆ ಒಂದ್ಸಾರಿ ಅನಿಸ್ತಂತೆ, ಇವನ ಅಗ್ನಿಪ ಏನಪ್ಪಾ ಇಷ್ಟೊಂದು ಉಗ್ರವ ತಪಸ್ ಮಾಡ್ತಾ ಇದ್ದಾನಲ್ಲ, ಬೆಂಕಿಯ ಬೆಟ್ಟ ನಿಂತಿದೇನೋ ಅಂತ ಅನಿಸಬೇಕಂತೆ, ಹಾಗಿತ್ತಂತ ಅವನ ತಪಸ್ಸು. ವೈಶ್ವಾನರನಂತೆ ಅವನು ನಿಂತುಕೊಂಡು ತಪಸ್ಸನ್ನ ಮಾಡುವಂಥವನು, ಒಳ್ಳೆ ತರುಣ ತಪಸ್ವಿ. ಹೇಗಾದ್ರೂ ಮಾಡಿ ಇವನ ತಪಸ್ಸಿಗೆ ವಿಘ್ನ ಆಗಬೇಕು ಅಂತ ಹೇಳಿ ದೇವೇಂದ್ರ ಏನ್ ಮಾಡ್ತಾ ಇದ್ದಾನೆ, ಏನಾದ್ರೂ ಮಾಡ್ಬೇಕಲ್ಲ ಅಂತ ಯೋಚನೆ ಮಾಡಿ ಅವನೇನ್ ಮಾಡ್ದ, ಸ್ವರ್ಗಲೋಕದ ಅಲ್ಲಿ ಯಾರನ್ನ ಕಳಿಸಬೇಕು, ಐದು ಜನ ಅಪ್ಸರಾ ಸ್ತ್ರೀಯರನ್ನ ಆರಿಸಿದ್ದಾನೆ, ಪಂಚಕನ್ಯೆಯರನ್ನ ಆರಿಸಿ ಅವ್ರ ಹೆಸರು ಹೇಳ್ತಾರೆ, ಪ್ರಮೋದಿನಿ, ಸುಶೀಲ, ಚಂದ್ರಿಕಾ, ಸುಸ್ವರ, ಸುತಾರ ಅನ್ನುವಂತಹ ಐದು ಜನನ್ನ ಗಂಧರ್ವ ಕನ್ಯರೆಯನ್ನ ಕೊಟ್ಕಳಿಸಿದ್ದಾನೆ. ನೃತ್ಯವನ್ನ ಮಾಡಿದ್ರು, ಹಾಡು ಹೇಳಿದ್ರು, ಎಲ್ಲಾ ರೀತಿಯಲ್ಲೂ ಅವರು ಪ್ರಯತ್ನವನ್ನ ಮಾಡಿದ್ದಾರೆ. ಆದರೂ ಅವನು ಕಣ್ಣು ಬಿಡ್ಲಿಲ್ಲ, ಇವರನ್ನೇನ್ ನೋಡ್ಲೇ ಇಲ್ಲ. ಸುತ್ತುವರೆದು ಬೇಕಾದಷ್ಟು ಅವರು ಹಾಡನ್ನ ಹೇಳಿದ್ದಾರೆ, ನೃತ್ಯವನ್ನ ಮಾಡಿದ್ದಾರೆ, ನಾನಾ ವಿಧವಾದ ಚೇಷ್ಟೆಯನ್ನ ಮಾಡಿದ್ದಾರೆ. ಏನು ಮಾಡಿದರೂ ಅವನು ಕಣ್ತರಿಲಿಲ್ಲ, ನೋಡ್ಲೇ ಇಲ್ಲ. ಕೊನೆಗೆ ಪಂಚಕನ್ಯೆಯರು ಸೋತ್ ಹೋಗಿದ್ದಾರೆ. ಆ ತರುಣ ತಪಸ್ವಿಯ ಒಂದು ತಪಸ್ಸಿಗೆ ನೋಡಿ ಅವನನ್ನ ಮರಳು ಮಾಡಬೇಕು ಅಂತ ಬಂದವರು ಅವನ ದೇಹ ಕಾಂತಿ, ಅವನ ತಪಸ್ಸನ್ನು ನೋಡಿ ತಾವೇ ಮರುಳಾಗಿ ನಿಂತುಬಿಟ್ಟಿದ್ದಾರೆ. ತಮ್ಮನ್ನ ಕೈ ಹಿಡಿದು ವಿವಾಹ ಆಗಬೇಕು ಅಂತ ಬೇಡ್ಕೊಂಡ್ರು. ಆದರೆ ಅಗ್ನಿಪ ಇದ್ದಾನಲ್ಲ, ಅವನು ಬಹಳ ಚಾಣಾಕ್ಷನಾದಂಥವನು. ತನ್ನ ತಪಸ್ಸಿಗೆ ವಿವಾಹ ಆದ್ರೆ ವಿಘ್ನ ಆಗ್ತದೆ ಅಂತ ಹೇಳಿ ಶಾಪವನ್ನೇ ಕೊಟ್ಟಿದ್ದಾನೆ. ಶಚಿಯಂತೆ ಒಳ್ಳೆಯ ಸುಂದರರಾಗಿರುವಂಥವ್ರು ದೇವಲೋಕದವರು ಪಿಶಾಚಿಯಾದಂತಾಗ್ಬಿಟ್ರು. ಯಾವಾಗ ಇವನು ಶಾಪವನ್ನು ಕೊಟ್ಟಿದ್ದಾನೋ ಅದನ್ನ ಕಂಡಿರುವಂತಹ ಅವರ ತಂದೆ ತಬ್ಬಿಬ್ಬಾಗಿ ಹೋಗಿದ್ದಾನೆ. ಒಳ್ಳೆಯ ಸೌಂದರ್ಯವತಿಯರಾಗಿರುವಂತಹ ಮಕ್ಕಳು ಎಲ್ಲ ರಾಕ್ಷಸರಾದಂಗಾಗ್ಬಿಟ್ಟಿದ್ದಾರೆ. ತಂದೆಯ ಹೊಟ್ಟೆಯಲ್ಲಿ ಬೆಂಕಿ ಬಿದ್ದ ಹಾಗಾಗಿದೆ. ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಆ ಸಮಯದಲ್ಲಿ ತಪೋಯೋಗವನ್ನ ಕೈಗೊಂಡ. ಆ ಸಂದರ್ಭದಲ್ಲಿ ಮಹರ್ಷಿಗಳ, ಮುನಿ ಮಹರ್ಷಿಗಳ ಸೇವೆಯನ್ನ ಮಾಡದ. ಆ ಸಂದರ್ಭದಲ್ಲಿ ಲೋಮಶ ಮುನಿಗಳು ಬಂದಿದ್ದಾರೆ. ಕಣ್ಣೀರಿನಿಂದ ಅವರು ಕಾಲನ್ನು ತೊಳೆದ, ಎಲ್ಲ ಕಥೆಯನ್ನ ಹೇಳ್ದ, ಹಿಂಗಿಂಗಾಗಿದೆ ನೋಡ್ರಿ ಅಂತ. ಮುನಿಗಳ ಮನಸ್ಸು ಬಹಳ ಮೃದು, ಕರಗ ಹೋಗಿರುವಂಥದ್ದು. ಇವರಿಗೆ ಹೇಗಾದ್ರೂ ಮಾಡಿ ಪಿಶಾಚಿ ಜನ್ಮ ಹೋಗಬೇಕು. ಅಗ್ನಿಪ ಅವರಿಗೆ ಹೀಗೆ ಶಾಪವನ್ನು ಕೊಟ್ಟಿದ್ದಾನೆ, ಐದೂ ಜನ ಅಂತರ್ಪಿಶಾಚಿಗಳಾಗಿ ಆ ಅಗ್ನಿಪನ ಪ್ರೇಮ ವಾಸನೆಯಲ್ಲಿ ಅಲೆದಾಡ್ತಾ ಇದ್ದಾರೆ. ಹೇಗಾದ್ರೂ ಮಾಡಿ ಅವರನ್ನು ಉದ್ಧಾರ ಮಾಡಬೇಕು ಅಂತ ಕೇಳಿಕೊಂಡಾಗ ಅದಕ್ಕೆ ಅವ್ರು ಹೇಳಿದ್ರು, ಗಂಗಾ ಯಮುನೆ ತಂಗಿಯನ್ನ ಅಲಂಗಿಸಿದಂತಹ ಸಂಗಮದ ತೀರ್ಥದಲ್ಲಿ ಇವರು ಮುಳುಗಬೇಕು. ಅಂದ್ರೆ ಯಾವುದು? ಪ್ರಯಾಗ ಕ್ಷೇತ್ರದಲ್ಲಿ ಮುಳುಗಬೇಕಪ್ಪ. ಅಲ್ಲಿ ಮಾತ್ರ ಮುಳುಗೋದ್ರಿಂದ ಇವರ ಈ ಜನ್ಮ ಪರಿಹಾರ ಆಗ್ತದೆ. ಅಂದ್ರೆ ನೋಡಿ, ಪ್ರಯಾಗ ಕ್ಷೇತ್ರದ ಮಹಾಮಹಿಮೆ ಅಷ್ಟಿದೆ. ಆಗ್ಲಿ, ಅವಶ್ಯವಾಗಿ ಆಗ್ಲಿ ಅಂದ್ರು. ಪಿಶಾಚಿಗಳ ಆ ಜನ್ಮ ಏನಿದೆ ಅಲ್ಲ, ಅದೆಲ್ಲವೂ ಹೋಗಿ ಯಾವಾಗ ಅಲ್ಲಿ ಮುಳುಗಿದ್ರು ಪ್ರಯಾಗ ಕ್ಷೇತ್ರದಲ್ಲಿ, ಅದರ ಪ್ರಭಾವದಿಂದ ಗಂಗಾ ಯಮುನಾ ಸರಸ್ವತಿ ನದಿಗಳ ಸಂಗಮ ಆಗುವಂಥದ್ದು ತ್ರಿವೇಣಿ ಸಂಗಮ ಅಂತ ಕರೀತಾರೆ ಅದಕ್ಕೆ. ಬ್ರಹ್ಮದೇವರು ಯಾಗವನ್ನ ಮಾಡಿರುವಂತಹ ಪ್ರಕೃಷ್ಟವಾದ ಯಾಗವನ್ನ ಮಾಡಿದ್ದಾರೆ, ಅದಕ್ಕೆ ಪ್ರಯಾಗ ಅಂತ ಕರೀತಾರೆ. ಆ ಕ್ಷೇತ್ರದಲ್ಲಿ ಸ್ನಾನವನ್ನ ಮಾಡಿದ ಪ್ರಭಾವದಿಂದ ಒಳ್ಳೆಯ ಶುದ್ಧವಾದ ಮತ್ತೆ ದೇಹ ತಿರುಗಿ ಬಂದಿರುವಂಥದ್ದು. ಆದರೂ ಮನಸ್ಸಿನಲ್ಲಿ ಅಗ್ನಿಪನ ಬಗ್ಗೆ ಇದ್ದಂತಹ ಪ್ರೀತಿ ಆದರಗಳು ಕಡಿಮೆ ಆಗ್ಲಿಲ್ಲ. ಮತ್ತೆ ಅವರೆಲ್ಲ ಏನು ಮಾಡಿದ್ದಾರೆ, ಲೋಮಶನೆ ಋಷಿಗೆ ಹೇಳಿದ್ದಾರಂತೆ, ಹೆಂಗಾದ್ರೂ ಮಾಡಿ ನಮಗೆ ಅವ್ರ ಜೊತೆ ವಿವಾಹವನ್ನ ಮಾಡಿಸಿ ಅಂತ ಹೇಳಿದಾಗ ನೋಡಿ, ಪಂಚಕನ್ಯೆಯರು ಬಂದು ನೃತ್ಯವನ್ನ ಮಾಡಿದ್ರು ಅವನ ಮನಸ್ಸೇನು ಕರಗ್ಲಿಲ್ಲ. ಪಂಚಕನ್ಯೆಯರಿಗೆ ಮರುಳಾಗದೇ ಇರುವಂತಹ ಮಹಾಮುನಿ ಅದು ಅಗ್ನಿಪ. ಯಾವಾಗ ಇವರು ಬಂದು ಮತ್ತೆ ಪ್ರಾರ್ಥನೆಯನ್ನ ಮಾಡಿದ್ದಾರೋ ಆ ಪ್ರಾರ್ಥನೆಗೆ, ಪ್ರೇಮಕ್ಕೆ, ನಿರ್ವ್ಯಾಜವಾದ ಮನಸ್ಸಿಗೆ ಸೋತು ಅವನೇನಾಗಿದ್ದಾನೆ, ಆ ಋಷಿಗಳ ಮಾತಿನಂತೆ ಆ ಐದು ಜನ ಅಪ್ಸರಾ ಸ್ತ್ರೀಯರಿಗೆ ಅವರು ವಿವಾಹವನ್ನ ಮಾಡಿಕೊಟ್ಟಿದ್ದಾರೆ. ಅಗ್ನಿಪ ಅಗ್ನಿಪ ಮುನಿ ಇದ್ದಾನಲ್ಲ, ಅಲಕಾನಗರಿಯಲ್ಲಿ ಮನೆಯನ್ನ ಮಾಡಿದ್ದಾನಂತೆ ಇವರಿಗೋಸ್ಕರವಾಗಿ. ತಪೋಬಲದಿಂದ ಅವರಿಗೆಲ್ಲ ದಾಂಪತ್ಯದ ಜೀವನ ಸುಖ ಸೌಭಾಗ್ಯಗಳನ್ನ ಒದಗಿಸಿದ್ದಾನೆ, ಆನಂದಪಡಿಸಿದ್ದಾನೆ. ಕೊನೆಗೆ ವೈರಾಗ್ಯದಿಂದ ಮತ್ತೆ ಪ್ರಯಾಗ ತೀರ್ಥಕ್ಷೇತ್ರಕ್ಕೆ ಬಂದು ತಪಸ್ಸನ್ನ ಮಾಡಿದ್ದಾನೆ ತನ್ನ ಮಡದಿಯರೊಂದಿಗೆ. ಎಲ್ಲವನ್ನ ನಮಗೆ ಪದ್ಮ ಪುರಾಣ ತಿಳಿಸುವಂಥದ್ದು. ಹೀಗೆ ಸಾಧನೆ ಮಾಡಬೇಕು ಅಂತ ಹೊರಟಂತಹ ಅಗ್ನಿಪನ ಒಂದು ವೈಶಿಷ್ಟ್ಯತೆ, ವಿಶೇಷವಾಗಿ ಅವನಲ್ಲಿರುವಂತಹ ಮನೋದಾಢ್ಯತೆಯನ್ನ ಈ ಕಥೆ ನಮಗೆ ಪದ್ಮ ಪುರಾಣ ಬಹಳ ಸುಂದರವಾಗಿ ತಿಳಿಸ್ತಾ ಇದೆ.